ಎಲ್ಲರಿಗೂ ನಮಸ್ಕಾರ, ನಮ್ಮ D V S YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಸ್ಪೆಷಲಾಗಿ ಮೆಂತೆ ದೋಸೆ ಮಾಡ್ತಿದ್ದೇವೆ. ಯಾವ ರೀತಿ ಮಾಡುವುದಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತಿದ್ದೇವೆ. ಈ ವಿಡಿಯೋ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಈಗ ವಿಡಿಯೋ ಶುರು ಮಾಡುವ. ಈಗ ಮೊದಲಿಗೆ ಯಾವುದೆಲ್ಲ ಐಟಮ್ ಬೇಕಂತ ನೋಡುವ. ಬೆಳ್ತಿಗೆ ಅಕ್ಕಿ ನೆನೆಸಿದ್ದು, ಮತ್ತು ಮೆಂತೆ, ಬೆಲ್ಲ, ಸ್ವಲ್ಪ ರೈಸ್, ನಂತರ ತೆಂಗಿನ ತುರಿ, ಇಷ್ಟು ಐಟಮ್ ಬೇಕಾಗ್ತದೆ. ಇದಕ್ಕೆ ಜಾಸ್ತಿ ಐಟಮ್ ಬೇಡ, ತುಂಬ ಸಿಂಪಲ್ ಇದು. ನೋಡಿ, ಇಷ್ಟನ್ನೀಗ ಗ್ರೈಂಡ್ ಮಾಡುವ. ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಬೆಳ್ತಿಗೆ ಅಕ್ಕಿ ಹಾಕ್ತಿದ್ದೇವೆ ನೆನೆಸಿದ್ದು. ಇದೊಂದು ಫೋರ್ ಅವರ್ ಮುಂಚೆ ನಾವು ನೆನೆಸಿದ್ದೇವೆ. ಇಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಅಕ್ಕಿ ತಗೊಂಡಿದ್ದೇವೆ ಅಷ್ಟೇ. ನಂತರ ಇದಕ್ಕೆ ಸ್ವಲ್ಪ ಮೆಂತೆ ಹಾಕಬೇಕು, ನೆನೆಸಿದ ಮೆಂತೆ. ನಮಗೊಂದು ಎರಡು ಸಲ ಗ್ರೈಂಡ್ ಮಾಡಲಿಕ್ಕೆ ಸಿಕ್ಕಿದೆ ಅಷ್ಟೇ. ನಂತರ ಇದಕ್ಕೆ ಸ್ವಲ್ಪ ಬೆಲ್ಲ, ಜಾಸ್ತಿ ಬೇಡ, ಸ್ವಲ್ಪ ಸಾಕಾಗ್ತದೆ. ನಂತರ ಇದಕ್ಕೆ ಸ್ವಲ್ಪ ರೈಸ್ ಹಾಕಬೇಕು. ನಾವು ಮನೆಯಲ್ಲಿ ಮಾಡಿರ್ತೇವೆ ಅಲ್ವಾ, ಯಾವ ರೈಸ್ ಮಾಡಿ ಇರ್ತೇವೆ ಆ ರೈಸನ್ನು ಹಾಕಿದರೆ ಆಯಿತು. ಬಾಯ್ಲ್ಡ್ ರೈಸು ಹಾಕ್ಬೋದು, ವೈಟ್ ರೈಸು ಹಾಕ್ಬೋದು. ಬಾಯ್ಲ್ಡ್ ರೈಸ್ ಹಾಕಿದರೆ ಬೆಸ್ಟ್. ನಂತರ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕಿದರೆ ಆಯಿತು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ, ಜಾಸ್ತಿ ಬೇಡ. ಈಗ ಗ್ರೈಂಡ್ ಮಾಡುವ. ನೋಡಿ ಯಾವ ರೀತಿ ಗ್ರೈಂಡ್ ಆಗಿದೆ ಅಂತ. ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ನೋಡಿ ಸರಿಯಾಗಿ ಬಂದಿದೆ. ಇಷ್ಟು ತೆಳುವಾಗಿರಬೇಕು, ತುಂಬ ಗಟ್ಟಿ ಕೂಡ ಆಗಬಾರ್ದು, ತುಂಬ ನೀರು ಕೂಡ ಆಗಬಾರ್ದು. ನೋಡಿ ಈ ರೀತಿ ಬಂದರೆ ಸಾಕು. ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೇವೆ, ಜಾಸ್ತಿ ಅಲ್ಲ, ಸ್ವಲ್ಪ. ಸ್ವಲ್ಪ ಗಟ್ಟಿ ಆಗ್ತದೆ ಅಲ್ವಾ, ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿದಷ್ಟೇ. ಈಗ ಇದನ್ನು ನಾವು ರಾತ್ರಿ ಗ್ರೈಂಡ್ ಮಾಡಿದ್ದೇವೆ. ಇನ್ನು ಬೆಳಿಗ್ಗೆ ತನಕ ಇದನ್ನು ಮುಚ್ಚಿಡಬೇಕು. ಇನ್ನು ಬೆಳಿಗ್ಗೆ ನಾವು ದೋಸೆ ಮಾಡುವ. ಒಂದು ಸಿಕ್ಸ್ ಅವರ್ ಬೇಕಾಗ್ತದೆ ಫರ್ಮೆಂಟೇಷನ್ ಆಗಲಿಕ್ಕೆ, ಅಂದರೆ ಹುಳಿ ಬರಬೇಕು ಅದು ಸ್ವಲ್ಪ. ನೋಡಿ ಈಗ ಬೆಳಿಗ್ಗೆ ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡುವ. ಉಪ್ಪು ಆ್ಯಡ್ ಮಾಡಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಕರೆಕ್ಟಾಗಿ ಉಬ್ಬಿ ಬಂದಿದೆ ನೋಡಿ ಹಿಟ್ಟು.
ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು, ಅಷ್ಟೇ. ತುಂಬ ಸಿಂಪಲ್. ಮತ್ತು ನಾವು ತುಂಬ ವ್ಲಾಗೆಲ್ಲ ಅಪ್ಲೋಡ್ ಮಾಡಿದ್ದೇವೆ, ಲಕ್ಷ ದೀಪೋತ್ಸವ ಪ್ರಿಪರೇಷನ್ ವ್ಲಾಗೆಲ್ಲ ಅಪ್ಲೋಡ್ ಮಾಡಿದ್ದೇವೆ. ಯಾರೆಲ್ಲ ನೋಡಲಿಲ್ಲ ಹೋಗಿ ನಮ್ಮ ಪ್ರೊಫೈಲಿಗೆ ಒಮ್ಮೆ ವಿಸಿಟ್ ಮಾಡಿ. ಈಗ ಇದನ್ನು ದೋಸೆ ಹಾಕುವ. ಇದಕ್ಕೇನು ಆಯಿಲ್ ಫಸ್ಟ್ ಹಾಕಬೇಕಂತಿಲ್ಲ, ನೆಕ್ಸ್ಟ್ ಮೇಲೆ ಸ್ವಲ್ಪ ಅಪ್ಲೈ ಮಾಡಿದರೆ ಸಾಕು. ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ಬೆಸ್ಟ್, ನಾವು ಇದರಲ್ಲೇ ಮಾಡೋದು, ಅದಕ್ಕೆ ನಾವು ಇದರಲ್ಲೇ ಮಾಡಿ ತೋರಿಸ್ತಿದ್ದೇವೆ. ನಾನ್ ಸ್ಟಿಕ್ಕಲ್ಲಾದರೆ ಬೇಗ ಎದ್ದು ಬರ್ತದೆ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಮೇಲೆ ಆಯಿಲ್ ಅಪ್ಲೈ ಮಾಡುವ. ನಿಮಗೆ ಆಯಿಲ್ ಅಪ್ಲೈ ಮಾಡಬೇಕಂತಿಲ್ಲ, ತುಪ್ಪ ಬೇಕಾದರೂ ಅಪ್ಲೈ ಮಾಡ್ಬೋದು. ನಾವಿಲ್ಲಿ ಆಯಿಲ್ ಮಾಡ್ತಿದ್ದೇವೆ ಅಷ್ಟೇ. ಇಷ್ಟೇ, ಇದು ತುಂಬ ಸಿಂಪಲ್. ಅಂದರೆ ಇದು ನಾನ್ ಸ್ಟಿಕ್ ಪಾತ್ರೆ ಅಲ್ವಲ್ಲ, ಹಾಗಾಗಿ ಸ್ವಲ್ಪ ತೆಗಿಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ ಅಷ್ಟೇ. ನಾನ್ ಸ್ಟಿಕ್ಕಲ್ಲಿ ಆದರೆ ಈಸಿಯಾಗಿ ಬರ್ತದೆ. ನಾವು ಇನ್ನೊಮ್ಮೆ ಮಾಡಿ ತೋರಿಸ್ತೇವೆ ನಿಮಗೆ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಕೂಡ. ನೋಡಿ, ಇಷ್ಟೇ, ತುಂಬ ಸಿಂಪಲ್ ಇದು. ನೀವು ಕೂಡ ಟ್ರೈ ಮಾಡಿ ನಮಗೆ ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಸೂಪರಾಗಿ ಬಂದಿದೆ. ಇನ್ನೊಂದು ತೋರಿಸ್ತಿದ್ದೇವೆ ನೋಡಿ ಯಾವ ರೀತಿ ಅಂತ. ಮತ್ತು ನಾವು ಇದೇ ಕಾವಲಿಯಲ್ಲಿ ನಿನ್ನೆ ತುಂಬ ಚಪಾತಿ ಎಲ್ಲ ಫ್ರೈ ಮಾಡಿದ್ವಿ. ಹಾಗಾಗಿ ನಾವು ಏನಾದರೂ ಬೇರೆ ಕಾವಲಿಯಲ್ಲಿ ಫ್ರೈ ಎಲ್ಲ ಮಾಡಿದರೆ ನೆಕ್ಸ್ಟ್ ಡೇ ದೋಸೆ ಸರಿ ಎದ್ದು ಬರುವುದೇ ಇಲ್ಲ. ಯಾವತ್ತು ಕರೆಕ್ಟ್ ಬರ್ತದೆ. ಇವತ್ತು ನಾವು ವೀಡಿಯೋ ಮಾಡುವತ್ತೇ ಸರಿ ಎದ್ದು ಬರ್ತಿಲ್ಲ ನೋಡಿ. ಸ್ವಲ್ಪ ಕಷ್ಟ ಆಯಿತು ನಮಗೆ ಮಾಡಲಿಕ್ಕೆ, ಸ್ವಲ್ಪ ಟೈಮ್ ತಗೊಳ್ತದೆ ತೆಗಿಲಿಕ್ಕೆ. ನಾನ್ ಸ್ಟಿಕ್ಕಲ್ಲೇ ಆದರೆ ತುಂಬ ಈಸಿ ಅಲ್ವಾ, ಅದರಲ್ಲೇನು ಈ ಥರ ಸಮಸ್ಯೆ ಬರುವುದಿಲ್ಲ ನೋಡಿ. ಮತ್ತು ತಿನ್ನಲಿಕ್ಕೆ ಟೇಸ್ಟ್ ಮಾತ್ರ ಸೂಪರಾಗಿರ್ತದೆ. ನಮಗೆ ನಾರ್ಮಲ್ ದೋಸೆ ಎಲ್ಲ ತಿಂದು ತಿಂದು, ನೀರು ದೋಸೆ ಎಲ್ಲ ತಿಂದು ತಿಂದು ಸಾಕಾಗಿದ್ದಾಗ ಈ ಥರ ಒಮ್ಮೆ ಮಾಡಿ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಮತ್ತು ಎರಡು ಸೈಡ್ ಕೂಡ ರೋಸ್ಟ್ ಮಾಡಬೇಕಂತಿಲ್ಲ, ಒಂದು ಸೈಡ್ ಚೆನ್ನಾಗಿ ರೋಸ್ಟ್ ಮಾಡಿದರೂ ಸಾಕಾಗ್ತದೆ. ಎರಡು ಸೈಡ್ ಬೇಕಿದ್ದರೆ ಮಾಡಬಹುದು, ಇಲ್ಲದಿದ್ದರೆ ಬೇಡ. ನೋಡಿ ಯಾವ ರೀತಿ ಬಂದಿದೆ ಅಂತ. ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿರ್ತದೆ, ಸ್ವೀಟ್ ಎಲ್ಲ ಇರ್ತದೆ ಅಲ್ವಾ, ತಿನ್ನಲಿಕ್ಕೆ ತುಂಬ ಇಷ್ಟ ಆಗ್ತದೆ ಎಲ್ರಿಗೂ. ಮಕ್ಕಳಿಗೆಲ್ಲ ಮಾಡಿಕೊಡಿ. ನಾವು ಇನ್ನೊಂದು ತವದಲ್ಲಿ ಕೂಡ ಟ್ರೈ ಮಾಡಿದ್ದೇವೆ ನೋಡಿ, ಇದು ದೋಸೆ ಕಾವಲಿ, ನೀರು ದೋಸೆ ಕಾವಲಿ ಉಂಟಲ್ವಾ, ಅದರಲ್ಲಿ ಕೂಡ ಒಮ್ಮೆ ಹಾಕಿ ನೋಡಿದ್ದೇವೆ. ನೋಡಿ ಯಾವ ರೀತಿ ಅಂತ.
ನೋಡಲಿಕ್ಕೆ ಸರಿ ಕಾಣ್ತದೆ, ಆದರೆ ತೆಗೆಯುವಾಗ ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ. ಇದಕ್ಕೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡುವ. ಮತ್ತು ನಾವು ರೀಸೆಂಟಾಗಿ ಪುಂಡಿಗಸಿ ಮಾಡಿದ್ವಿ, ಮಂಗಳೂರು ಸ್ಟೈಲ್ ಪುಂಡಿಗಸಿ. ಯಾರೆಲ್ಲ ವೀಡಿಯೋ ನೋಡಲಿಲ್ಲ, ಈ ವಿಡಿಯೋ ಎಂಡಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು, ನಿಮಗೆ ಅಲ್ಲಿ ಪೂರ್ತಿ ವಿಡಿಯೋ ಸಿಗ್ತದೆ. ಈಗ ನೋಡಿ, ಇದು ಕೂಡ ರೆಡಿ ಆಯಿತು. ಇದನ್ನು ತೆಗೆಯುವ. ನೋಡಿ ಎಷ್ಟು ಚಂದ ಬಂದಿದೆ ಅಂತ. ತಿನ್ನಲಿಕ್ಕೆ ಮಾತ್ರ ತುಂಬ ಸೂಪರ್ ಇರ್ತದೆ. ಈಗ ನೋಡಿ ಫೈನಲ್ ಆಗಿ ಯಾವ ರೀತಿ ಕಾಣಿಸ್ತಿದೆ ಅಂತ ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ತುಂಬ ಸುಲಭವಾಗಿ ಮಾಡ್ಬೋದು, ನೀವು ಕೂಡ ಟ್ರೈ ಮಾಡಿ. ತುಂಬ ಸಿಂಪಲ್ ಇದು. ಐಟಮ್ಸ್ ಎಲ್ಲ ಗೊತ್ತಾಗದಿದ್ದರೆ ನಾವು ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇವೆ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಮತ್ತು ಈ ವಿಡಿಯೋ ಕೊನೆವರೆಗೂ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ.